bjp ಹಾಗೂ ಜೆಡಿಎಸ್ ಸರ್ಕಾರದ ಹಗರಣಗಳ ತನಿಖೆಗೆ ಸರ್ಕಾರ ಮುಂದಾಗಿದೆ. ಇಪ್ಪತ್ತೊಂದು ಪ್ರಕರಣಗಳಲ್ಲಿ ಹನ್ನೆರಡು ಪ್ರಕರಣಗಳ ತನಿಖೆಗೆ ಹೊರಟಿದೆ. ಕೋವಿಡ್ ಹಗರಣದಿಂದ ಹಿಡಿದು ಬಿಟ್ಕಾಯಿನ್, ಪಿಎಸ್ಐ ಹಗರಣದವರೆಗೆ ತನಿಖೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಬಿಎಸ್ವೈ, ಕುಮಾರಸ್ವಾಮಿ, vijayendra ಸೇರಿ ಹಲವರನ್ನ ಕಾನೂನಿನ ಕುಣಿಕೆಯಲ್ಲಿ ಕಟ್ಟಿಹಾಕುವ ತೀರ್ಮಾನಕ್ಕೆ ಬಂದಿದೆ.
ದೋಸ್ತಿಗಳನ್ನ ಕಟ್ಟಿಹಾಕಲು ಹಳೆಯ ಕೇಸ್ ರಿಓಪನ್. ಕಾನೂನು ಹೋರಾಟಕ್ಕೆ ರಾಜ್ಯ ಸರ್ಕಾರದ ನಿರ್ಧಾರ. bjp ಜೆಡಿಎಸ್ ಅವಧಿಯ ಇಪ್ಪತ್ತೊಂದು ಪ್ರಕರಣಗಳ ತನಿಖೆಗೆ ಸಜ್ಜು. ಮುಡಾ ಪ್ರಕರಣದಲ್ಲಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವ ಪ್ರತಿಪಕ್ಷಗಳನ್ನ ಹತ್ತಿಕ್ಕೋದಕ್ಕೆ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ. bjp ಹಾಗೂ ಜೆಡಿಎಸ್ ಅವಧಿಯಲ್ಲಿನ ಸುಮಾರು ಇಪ್ಪತ್ತೊಂದು ಪ್ರಕರಣಗಳನ್ನ ತನಿಖೆಗೆ ನೀಡೋಕೆ ಮುಂದಾಗಿದೆ. ಬಿಟ್ ಕಾಯಿನ್ ಹಗರಣದಿಂದ ಹಿಡಿದು ಬೋವಿ ನಿಗಮದ ಹಗರಣದವರೆಗೆ ಕಾನೂನು ಹೋರಾಟಕ್ಕೆ ಚಾಲನೆ ನೀಡಿದೆ. ಸರ್ಕಾರದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಮೂಲಕ ಕಾನೂನು ಹೋರಾಟಕ್ಕೆ ಅಗತ್ಯ ಸಿದ್ಧತೆ ನಡೆದಿದೆ. ಪೋಕ್ಸೋ ಕೇಸನ್ನ ಸುಪ್ರೀಂ ಕೋರ್ಟ್ಗೆ ಕೊಂಡೊಯ್ಯುವ ಮೂಲಕ ಬಿಎಸ್ವೈ ಹಾಗೂ vijayendra ರ ಬಾಯಿ ಮುಚ್ಚಿಸೋದಕ್ಕೆ ಹೊರಟಿದೆ. ಜೊತೆಗೆ ಜಂತಕಲ್ ಮೈನಿಂಗ್ ವಿಚಾರ ಮುಂದಿಟ್ಕೊಂಡು ಕುಮಾರಸ್ವಾಮಿ ಬಾಯಿಗೂ ಬೀಗ ಹಾಕೋಕೆ ಸರ್ಕಾರವೀಗ ಮುಂದಾಗಿದೆ. ಕಿಯೋನಿಕ್ಸ್ ಹಗರಣ ಐದ್ನೂರು ಕೋಟಿ ಅಕ್ರಮ, ಬಿಎಸ್ವೈ ಅಶ್ವಥ್ ನಾರಾಯಣ್ ವಿರುದ್ಧ ತನಿಖೆ. ಕೋವಿಡ್ ಹಗರಣ ಐದ್ನೂರು ಕೋಟಿ ಅಕ್ರಮ, ಭಾಗಿಯಾದವರ ವಿರುದ್ಧ ತನಿಖೆ. ಗಂಗಾ ಕಲ್ಯಾಣ ಯೋಜನೆ ನಾಲ್ಕುನೂರ ಮೂವತ್ತು ಕೋಟಿ ಅಕ್ರಮ, ಕೋಟಾ ವಿರುದ್ಧ ತನಿಖೆ. ಭೂ ಅಕ್ರಮದ ಆರೋಪ, ಆರ್ ಅಶೋಕ್ ವಿರುದ್ಧ ತನಿಖೆ. ಕೆಕೆಆರ್ಡಿಬಿಐ ಹಗರಣ ಇನ್ನೂರು ಕೋಟಿ ಅಕ್ರಮ, ದತ್ತಾತ್ರೇಯ ಪಾಟೀಲ್ ರೇವೂರ್ ಮೇಲೆ ತನಿಖೆ. ಮೊಟ್ಟೆ ಹಗರಣ ನೂರಾರು ಕೋಟಿ, ಶಶಿಕಲಾ ಜೊಲ್ಲೆ ವಿರುದ್ಧ ಕಾನೂನು ಹೋರಾಟ. ಪರಶುರಾಮ್ ಥೀಮ್ ಪಾರ್ಕ್ ಹಗರಣ ಹನ್ನೊಂದು ಕೋಟಿ ಅಕ್ರಮ, ಸುನೀಲ್ ಕುಮಾರ್ ವಿರುದ್ಧ ತನಿಖೆ. ಬಿಟ್ ಕಾಯಿನ್ ಹಗರಣ ಸಾವಿರಾರು ಕೋಟಿ ಅಕ್ರಮ, ಬಿಎಸ್ವೈ ಬೊಮ್ಮಾಯಿ ವಿರುದ್ಧ ತನಿಖೆ. ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ ಅಕ್ರಮ ಐವತ್ತು ಕೋಟಿ ಅಕ್ರಮ, ಬಿಎಸ್ವೈ ಡಿಎಸ್ ವೀರಯ್ಯ ವಿರುದ್ಧ ತನಿಖೆ. ಬೋವಿ ನಿಗಮದ ಹಗರಣ ಎಂಬತ್ತೇಳು ಕೋಟಿ ಅಕ್ರಮ, ಕೋಟಾ ವಿರುದ್ಧ ತನಿಖೆ. ಪಿಎಸ್ಐ ಅಕ್ರಮ ನೇಮಕಾತಿ ಹಗರಣ ನೂರಾರು ಕೋಟಿ ವಂಚನೆ ಆರೋಪ, ಅಶ್ವಥ್ ನಾರಾಯಣ್ ವಿರುದ್ಧ ತನಿಖೆ.
ನನ್ನ ಆರೋಪಗಳ ವಿರುದ್ಧ ಹೋರಾಟಕ್ಕೆ ಸಿದ್ಧ. BJP ಜೆಡಿಎಸ್ ಹಗರಣಗಳು ತನಿಖೆ ನಡೀತಾ ಇದೆ. ನನ್ನ ವಿರುದ್ಧದ ಆರೋಪಗಳನ್ನ ಎದುರಿಸೋದಕ್ಕೆ ಸನ್ನದ್ಧನಾಗಿದ್ದೇನೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಮೈಸೂರಿನಲ್ಲಿ ಮಾತನಾಡಿದ ಅವರು, ನಿನ್ನೆ ಸಮಾವೇಶದಲ್ಲಿ ಹಲವು ವಿಚಾರಗಳನ್ನ ಬಿಚ್ಚಿಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಚಾರಗಳನ್ನ ಜನರ ಮುಂದೆ ಇಡ್ತೀವಿ. ಬಿವೈ vijayendra, ಯಡಿಯೂರಪ್ಪ, ಕುಮಾರಸ್ವಾಮಿ, ಆರ್ ಅಶೋಕ್ ಎಲ್ಲರೂ ಕೂಡ ಏನೇನ್ ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ಈಗಾಗಲೇ ಕೆಲವನ್ನ ತನಿಖೆಗೆ ಕೊಟ್ಟಿದ್ದೇವೆ, ತನಿಖೆ ಬಾಕಿ ಇದೆ ಅಂದ್ರು.
ಅವರು ಅವರ ಹಗರಣಗಳು ಬೇಕಾದಷ್ಟು ಇದಾವೆ, ಅವೆಲ್ಲನೂ ಕೂಡ ಎಕ್ಸ್ಪೋಸ್ ಮಾಡ್ತೀವಿ ನಾವು. ನಿನ್ನೆ ಕೆಲವು ಹೇಳಿದ್ದೀನಿ, ಇನ್ನು ಕೆಲವೆಲ್ಲ ವಿಚಾರಣೆಯಲ್ಲಿದ್ದಾವೆ. ಅದು ವರದಿ ಬಂದ್ಮೇಲೆ ಅವ್ರ ಮೇಲೆಲ್ಲ ಯಾರ್ಯಾರು ತಪ್ಪಿತಸ್ಥಿದಾರೋ ಅವ್ರ ಮೇಲೆಲ್ಲ ಕ್ರಮ ತಗೋತೀವಿ. ಕುಮಾರಸ್ವಾಮಿ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, vijayendra ಇರ್ಬೋದು, ಆರ್ ಅಶೋಕ ಇರ್ಬೋದು, ಎಲ್ಲರ ಮೇಲೂ ಕ್ರಮ ತಗೋತೀವಿ.
BJP ಜೆಡಿಎಸ್ನ ಅರ್ಧ ಮಂದಿ ಜೈಲಲ್ಲಿ ಇರ್ತಾರೆ. ಸಚಿವ priyank kharge ಸ್ಫೋಟಕ ಹೇಳಿಕೆ. BJP ಜೆಡಿಎಸ್ನ ಹಲವು ಪ್ರಕರಣಗಳ ಬಗ್ಗೆ ತನಿಖೆ ಮುಗಿದು ಸರ್ಕಾರಕ್ಕೆ ವರದಿ ಹಸ್ತಾಂತರವಾಗಿದೆ. ಇನ್ನು ಕೆಲವು ಅಂತಿಮ ಘಟ್ಟದಲ್ಲಿದ್ದು ಕೆಲವು ಚಾರ್ಜ್ ಶೀಟ್ ಸಲ್ಲಿಸಬೇಕಿದೆ. ಇನ್ನು ಕೆಲವು ತನಿಖೆಯೇ ಆಗಿಲ್ಲ. ಹಾಗಾಗಿ ಯಾವ್ಯಾವ ಪ್ರಕರಣಗಳ ತನಿಖೆ ನಡೆದಿದೆ, ನಡೆದಿಲ್ಲ ಅನ್ನೋದ್ರ ಆಧಾರದ ಮೇಲೆ ಮುಂದುವರಿಯೋಕೆ ಸರ್ಕಾರ ನಿರ್ಧರಿಸಿದೆ. ಹೀಗಾಗಿನೇ ಇನ್ನು ಆರು ತಿಂಗಳು ನೋಡಿ ಅರ್ಧ BJP ಜೆಡಿಎಸ್ ನಾಯಕರು ಜೈಲಲ್ಲಿರ್ತಾರೆ, ಇನ್ನರ್ಧ ಮಂದಿ ಜಾಮೀನಿನ ಮೇಲೆ ಹೊರಗಡೆ ಇರ್ತಾರೆ ಅಂತ ಸಚಿವ priyank kharge ಹೊಸ ಬಾಂಬ್ ಸಿಡಿಸಿದ್ದಾರೆ. ಇತ್ತ ಸಿದ್ದರಾಮಯ್ಯ ಕೇಸ್ಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ನೋಟಿಸ್ ಕೊಡ್ತಾರೆ. ಬಿಜೆಪಿಯವರ ಕೇಸ್ ಪೆಂಡಿಂಗ್ ಇಟ್ಟಿದ್ದಾರೆ. ಜೊತೆಗೆ ಬಿಎಸ್ವೈ ವಿರುದ್ಧ ಪೋಕ್ಸೋ ಕೇಸ್ ಹೈಕೋರ್ಟ್ನಲ್ಲಿ ಸ್ಟೇ ಇದ್ದು ಅದನ್ನ ವೆಕೇಟ್ ಮಾಡಿಸುವ ಕೆಲಸ ಮಾಡ್ತೀವಿ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಇಲ್ಲ, ಸ್ಟೇ ಸ್ಟೇ ವೆಕೇಟ್ ಮಾಡ್ತಿ ಮಾಡಿಸೋದಕ್ಕೆ ನಮ್ಮ ಅಡ್ವೊಕೇಟ್ ಜನರಲ್ ಅವರಿಗೆ ಮತ್ತು ನಮ್ಮ ಲಾಯರ್ಗಳಿಗೆಲ್ಲ ತಿಳಿಸಿದ್ದೇವೆ. ವೆಕೇಟ್ ಮಾಡಿದ ಮೇಲೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತೀವಿ.
ಇನ್ನೂ ಒಂದು ಆರು ತಿಂಗಳು ಕೊಡಿ, ಮ್ಯಾಕ್ಸಿಮಮ್ ಆರು ತಿಂಗಳು ಒಂದು ವರ್ಷ. ಅರ್ಧ ಜನ ಜೈಲಲ್ಲಿರ್ತಾರೆ, ಇನ್ನು ಅರ್ಧ ಜನ ಬೇಲಿಗೆ ಓಡಾಡ್ತಾರೆ.
ಒಟ್ನಲ್ಲಿ ಮುಡಾ ಹಗರಣದಲ್ಲಿ ಸಿಎಂ ಸಿಲುಕಿಸೋದಕ್ಕೆ ಹೊರಟಿದ್ದ BJP ಜೆಡಿಎಸ್ ವಿರುದ್ಧ ಸರ್ಕಾರ ಈಗ ಮುಗಿಬಿದ್ದಿದೆ. ಹಳೆಯ ಪ್ರಕರಣಗಳನ್ನ ಕೆದಕಿ ಕಾನೂನು ಹೋರಾಟಕ್ಕೆ ಮುಂದಾಗಿದೆ. B S Y POCSO case, Kumaraswamy Jantakal mining case ವಿರುದ್ಧವೂ ಕಾನೂನು ಸಮರಕ್ಕೆ ಹೊರಟಿದೆ. ಈ ಮೂಲಕ ಪ್ರತಿಪಕ್ಷಗಳ ಘಟಾನುಘಟಿ ನಾಯಕರನ್ನ ಸಂಕಷ್ಟಕ್ಕೆ ಸಿಲುಕಿಸೋದಕ್ಕೆ ಪ್ರಯತ್ನ ನಡೆಸಿದ್ದಾರೆ. ಇದು ಇನ್ನೆಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. Shivakumar Johalli, political bureau, T V five Kannada, Bengaluru.